ನಮಸ್ಕಾರ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾಡಿಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ ವೀಕ್ಷಕರೇ. ಈ ವಾಟ್ಸಪ್ ನಂಬರ್ಗೆ ಏನಿಲ್ಲ, ಜಸ್ಟ್ ನಿಮ್ಮ ಗಾಡಿ ಯಾವ ಇರುತ್ತೋ ಆ ಗಾಡಿ 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡಿ ಡೀಟೇಲ್ಸ್ ಎಲ್ಲ ಕಲೆಕ್ಟ್ ಮಾಡಿ ನಿಮ್ಮದು ಗಾಡಿ ಸೇಲ್ ಮಾಡೋ ಪ್ರಯತ್ನ ಮಾಡ್ತೇವೆ ವೀಕ್ಷಕರೇ. ನಿಮ್ಮ ಗಾಡಿ ಅಷ್ಟೇ ಅಲ್ಲದೆ ನಿಮ್ಮ ಫ್ರೆಂಡ್ ಸರ್ಕಲ್ ಯಾರದೇ ಗಾಡಿ ಇದ್ದರೂ ಕೂಡ ಅವರಿಗೂ ಕೂಡ Golden Ratan Vehicle YouTube channel share ಮಾಡಬಹುದು. ಹಾಗೆ ನೀವು ಕೂಡ ಸಬ್ಸ್ಕ್ರೈಬ್ ಆಗಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕನ್ ಕೂಡ ಒತ್ತಿ. ಬೆಲ್ ಐಕನ್ ಒತ್ತಿರೋದ್ರಿಂದ ನಾವು ಯಾವುದೇ ಗಾಡಿ ವಿಡಿಯೋ ಬಿಟ್ಟರು ಫಸ್ಟ್ ನಿಮಗೆ ನೋಟಿಫಿಕೇಶನ್ ಬರುತ್ತೆ ಅಂತಲೇ ಹೇಳ್ಬೋದು ವೀಕ್ಷಕರೇ. ಹಾಗೆ ನೀವು ಗಾಡಿ ತೊಗೊಳೋಕ್ಕಿಂತ ಮುಂಚಿತವಾಗಿ ಯಾರಿಗೂ ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡೋ ಅವಶ್ಯಕತೆ ಇರಲ್ಲ ವೀಕ್ಷಕರೇ. ಅಡ್ವಾನ್ಸ್ ಪೇಮೆಂಟ್ ಪೇ ಮಾಡಿದ್ದಲ್ಲಿ ಅದಕ್ಕೆ ನಾವು ಜವಾಬ್ದಾರಿ ಆಗಿರಲ್ಲ, ಸಂಪೂರ್ಣ ಅದಕ್ಕೆ ನೀವೇ ಜವಾಬ್ದಾರಿ ಆಗಿರ್ತೀರಾ ಅಂತ ಹೇಳುತ್ತಾ, ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಏನೇನು ಡೀಟೇಲ್ಸ್ ಹೇಳಿದರೆ ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
ಹಲೋ.
ಸರ್ ನಮಸ್ತೆ.
ನಮಸ್ತೆ, ಹೇಳಿ ಸರ್.
ಸರ್, ನಮಗೊಂದು ಕಾರ್ ಗಾಡಿ ಕಳ್ಸಿಕೊಟ್ಟಿದ್ರಲ್ಲ ಸೇಲ್ಗಿದೆ ಅಂತ, Honda City.
ಹೌದು ಸರ್, ಕಳಿಸಿದ್ದೀನಿ.
ಏನೈತೆ ರೀ ಮಾಡಲ್ಲು?
2005 ಮಾಡಲು.
2005 ಮಾಡಲ್ ಐತ್ರಿ?
ಹ್ಞೂ.
ಓಕೆ, ತಾವು ಓನರ್ ಎಷ್ಟಾಗಿದ್ರಿ ಗಾಡಿಗೆ?
ಓನರು ಮೂರು ಜನ ಸರ್.
ಓಕೆ, ಗಾಡಿ ತೊಗೊಳೋರು ನಾಲ್ಕನೇ ಓನರ್ ಆಗ್ತಾರೆ ರೀ.
ಹ್ಞೂ.
ರನ್ನಿಂಗ್ಲಿ ಎಷ್ಟಾಗೈತೆ ರೀ ಸರ್ ಕಿಲೋಮೀಟ್ರು?
ಸರ್, ಅದು 71,000 ಏನೋ ಓಡಿದೆ.
71,000 ಕಿಲೋಮೀಟ್ರ್ ಓಡಿರೋದು ಜೆನ್ಯೂನ್ ರನ್ನಿಂಗ್ ಶೋರೂಮ್ ರೆಕಾರ್ಡ್ ಐತ್ರಿ?
ಹ್ಞೂ ಸರ್.
ಶೋರೂಮಲ್ಲಿ ಸರ್ವಿಸ್ ಮಾಡಿಸಿದ್ರೆ ಏನು ಶೋರೂಮ್ ರೆಕಾರ್ಡ್ ಇರಲಿಕ್ಕಿಲ್ಲ ಅನ್ಕೋತೀನಿ, ಯಾಕಂದ್ರೆ 2005 ಮಾಡಲು.
ಇಲ್ಲ, ಆಚೆ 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 ಮಾಡಿಸಿರೋದು ಸರ್.
ಓಕೆ, ಟೈರ್ ಕಂಡೀಷನ್ ಯಾವ ಥರ ಇಟ್ಟಿದ್ದೀರಾ? ಫ್ರಂಟು ಬ್ಯಾಕ್ ಸೈಡ್ ಸ್ಟೆಪ್ನಿ ಐತೆ ಟೈರು?
80-85% ಅನಿಸುತ್ತೆ ಸರ್.
85% ತನಕ ಟೈರ್ ಐತ್ರಿ?
ಹಾಂ, ನಾಲ್ಕು.
ಓಕೆ, ಸ್ಟೆಪ್ನಿ ಐತಲ್ಲ ರೀ?
ಕಮ್ಮಿ ಐತೆ ಸ್ಟೆಪ್ನಿ, ಒಂದು 50% ಇರ್ಬೋದು.
ಸ್ಟೆಪ್ನಿ ಕೂಡ 50% ತನಕ ಐತ್ರಿ?
ಹ್ಞೂ.
ಇನ್ನು ಇಂಜನ್ ಕಂಡೀಷನ್ ಆಗಿರ್ಬೋದು, ಗಾಡಿ ಬಾಡಿ ನೆನಪು ಯಾವ ಥರ ಇಟ್ಟಿರಿ?
ಇಂಜಿನ್ ಎಲ್ಲ ಸೂಪರ್ ಐತೆ, ಸೀಲ್ಡ್ ಇಂಜಿನು.
ಹ್ಞೂ.
ಬಾಡಿ ಲೈನ್ ಅಂತೂ ಏನು ಸ್ಕ್ರಾಚಸ್ಸು ಡೆಂಟ್ ಏನಿಲ್ಲ, ಒರಿಜಿನಲ್ ಡೈಲಿ ಐತೆ. ಪೇಂಟ್ ಆಗಿದೆ ಇಲ್ಲ ಅಂತಿಲ್ಲ, but accident free vehicle.
Okay, ಗಾಡಿಗೆ ಸಂಪೂರ್ಣವಾಗಿ ಪೇಂಟ್ ಮಾಡಿದ್ರೆ, ಆದರೆ ಆಕ್ಸಿಡೆಂಟ್ ಫ್ರೀ ವೆಹಿಕಲ್ಲು. ಗಾಡಿ ಆಕ್ಸಿಡೆಂಟ್ ಆಗೋದು ಮತ್ತು ಗಾಡಿ ಮೇಲೆ ಕೇಸಸ್ಸು ಓರ್ಷನಲ್ ಈ ಥರ ಏನೂ ಪ್ರಾಬ್ಲಮ್ ಇಲ್ಲ?
ಹ್ಞೂ. ಹ್ಞೂ ಹ್ಞೂ.
ಹೌದಾ?
ಇಲ್ಲ ಸರ್, ಏನಿಲ್ಲ ಆ ಥರ ಕೇಸು.
ನಿಮ್ಮ ಕೈಯಲ್ಲಿ ಮೈಲೇಜ್ ಏನು ಬರುತ್ತೆ ವೆಹಿಕಲ್ಲು?
ಸರ್, 16 ಬರ್ತೈತೆ ಸರ್.
16 ತನಕ ಬರ್ತೈತೆ ರೀ?
ಹ್ಞೂ.
ಇನ್ನು ಗಾಡಿ ಒಳಗೆ ಇಂಟೀರಿಯರ್ ಎಲ್ಲ ನೋಡೋದಾದ್ರೆ ಸರ್, ಫೀಚರ್ಸ್ ತಮ್ಮ ಕಡೆಯಿಂದ ಎಕ್ಸ್ಟ್ರಾ ಫಿಟ್ಟಿಂಗ್ ಮಾಡಿಸಿರೋದಾಗಿರ್ಬೋದು, ಕಂಪ್ನಿ ಪೇಟೆಡ್ ಬಂದಿರೋದಾಗಿರ್ಬೋದು, ಏನೇನು ಐತ್ರಿ?
ಸರ್, ಸ್ಟಾಕಲ್ಲಿ ಐತೆ.
ಹ್ಞೂ.
AC ಐತೆ, ಪವರ್ ಸ್ಟೇರಿಂಗ್ ಐತೆ, ಫೋರ್ ಡೋರ್ ಪವರ್ ವಿಂಡೋ ಐತೆ, ಸೆಂಟರ್ ಲಾಕ್ ಐತೆ.
ಓಕೆ.
ಆಟೋಮೆಟಿಕ್ ಕ್ಲೈಮೇಟ್ AC ಐತೆ.
ಹಾಂ.
ಒಳ್ಳೆ ಲೆದರ್ ಸೀಟ್ಸ್ ಐತೆ ಗಾಡಿಯಲ್ಲಿ, ಫ್ಯಾಬ್ರಿಕ್ದು.
ಓಕೆ, ಈ ಥರ ಫೀಚರ್ಸ್ ಐತ್ರಿ, ಎಲ್ಲ ವರ್ಕಲ್ಲೇ ಇರುವಂಥದ್ದಾ?
ಸೆಂಟ್ರಲ್ ಲಾಕ್ ಕೂಡ ಐತೆ. ಹ್ಞೂ.
ಓಕೆ.
ವರ್ಕ್ ಐತೆ ಸರ್, ವರ್ಕ್ ಐತೆ.
ಪವರ್ ಸ್ಟೇರಿಂಗ್ ಆಗಿರ್ಬೋದು, power window, AC work, music system, central lock, automatic AC ಕೂಡ ಐತ್ರಿ?
ಹ್ಞೂ. ಹೌದು ಸರ್, ಐತೆ.
ಹ್ಞೂ ಸರ್, ಇನ್ನು ಡಾಕ್ಯುಮೆಂಟ್ಸ್ ಎಲ್ಲ ನೋಡೋದಾದ್ರೆ FC ಇನ್ಷುರೆನ್ಸ್ ಕೂಡ ಎಲ್ಲಿ ತನಕ ರನ್ನಿಂಗ್ ಇಟ್ಟಿದ್ದೀರಾ?
ಸರ್, FC 27 ಗಂಟೆ ಐತೆ. ಇನ್ಶೂರೆನ್ಸು ಒಂದು 5 ತಿಂಗಳೈತೆ ಸರ್.
5 ತಿಂಗಳ ತನಕ ಇನ್ಶೂರೆನ್ಸ್ ಸಿಗ್ತೈತೆ ರೀ ಗಾಡಿ ತೊಗೊಂಡ್ರೆ?
ಹ್ಞೂ.
ಓಕೆ, ಇವಾಗ ನಿಮ್ಮ ವೆಹಿಕಲ್ ತೊಗೊಂಡ್ರಿಗೆ ಏನೋ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ, ಆರಾಮಾಗಿ ಒಂದು ಮಿನಿ ಗಾಡಿ.
ಸದ್ಯಕ್ಕೆ ಏನೂ ಮಾಡ್ಸಂಗಿಲ್ಲ ಸರ್.
ಒಂದು ಸಣ್ಣ ಗಾಡಿ ಬೇಕಾಗಿತ್ತಂದ್ರೆ ಅವ್ರಿಗೆ ಈ ಗಾಡಿ ತೊಗೋಬೋದು.
ಹ್ಞೂ ಸರ್, ಚಿಕ್ಕ ಫ್ಯಾಮಿಲಿ ಇರ್ತದಲ್ಲ, ಒಂದು ಬೈಕ್ ತೊಗೊಳ್ಳೋರಿಗೆ ಈ ಗಾಡಿನ ಕಾರಿನ ಎಕ್ಸ್ಪೆಕ್ಟೇಷನ್ ಮಾಡ್ಬೋದು, ಕಾರು ಮಾಡ್ಬೋದು ಆರಾಮಿಂದ.
ಹ್ಞೂ ಹ್ಞೂ ಹ್ಞೂ
ಆ ಪ್ರೈಸಲ್ಲೇ ಇದೆ ಸರ್.
ಓಕೆ, ಅದು ಏನು ಕೋಟ್ ಮಾಡ್ತೀರಾ ಸರ್ ಪ್ರೈಸ್ ಅಂತ ವಿಷಯ ಬಂದಾಗ?
ಸರ್, ಇದಕ್ಕೆ 1.25 ಕೋಟ್ ಮಾಡ್ತಾಯಿದ್ದೀನಿ ಸರ್.
1 ಲಕ್ಷದ 25,000.
ಫೈನಲ್ ₹1,10,000 ಕೊಡ್ತೀನಿ ಸರ್.
ಓಕೆ, ಮಾಡಲ್ ಬಂದುಬಿಟ್ಟು 2005 ಮಾಡಲು, ತಾವು ಓನರ್ ಎಷ್ಟು ರೀ?
ಒಂದು ಮೂರು ಓನರ್ ಸರ್.
ಓಕೆ, ಗಾಡಿ ತೊಗೊಳೋರು 400 ಆಗ್ತಾರೆ.
ಹೌದು.
1,25,000 ರೇಟ್ ಹೇಳಕತ್ತಾರೆ. ನಮ್ಮ ಕಡೆಯಿಂದ ಬಂದ್ರೆ 1,10,000 ಗಾಡಿ ಕೊಟ್ಟರು ಕೂಡ ₹15,000 ನೆಗೋಷಿಯೇಬಲ್ ಮಾಡ್ತೀರಾ?
ಹೌದು ಸರ್, ಹೌದು ಸರ್. ಬರೀ ನಿಮ್ಮ ಚಾನಲ್ ಕಡೆಯಿಂದ ಬಂದರೆ ₹1,10,000 ಸರ್.
ಫೈನಲ್ ರೇಟಾ? ಓಕೆ, ಫೈನಲ್ ರೇಟ್ ಆಗುತ್ತಾ ಏನು ಹತ್ತಿರ ಬಂದರೆ ಇದರಲ್ಲಿ ಕೂಡ ಕಡಿಮೆ ಆಗುವಂಥದ್ದು?
ಭಾಳನೇ ಮಾಡಿದ್ದೀನಲ್ಲ ಸರ್ ಕಮ್ಮಿ. ಆಯಿತು, ಬನ್ನಿ ಸರ್, ನಿಮ್ಮ ಚಾನಲ್ ಕಡೆಯಿಂದ ಬರೋರಿಗೆ ಕೊಡೋಣ ಸರ್, ಒಂಚೂರು ಹೆಚ್ಚು ಕಮ್ಮಿ.
ಇನ್ನೂ ಸ್ವಲ್ಪ ನೆಗೋಷಿಯಬಲ್ ಮಾಡಿಕೊಡ್ತೀರಾ?
ಮಾಡಿಕೊಡೋಣ ಸರ್, ಮಾಡಿಕೊಡೋಣ ಸರ್.
ಓಕೆ, ಗಾಡಿ ತೊಗೊಂಡ್ರೆ ಏನೋ ಬಿಲ್ಕುಲ್ ಒಂದು ರೂಪಾಯಿ ಕೆಲಸ ಮಾಡೋಂಥ ಅವಶ್ಯಕತೆ ಇಲ್ಲ ರೀ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದಲ್ಲ?
ಸದ್ಯಕ್ಕೆ ಏನಿಲ್ಲ ಸರ್, ಆರಾಮಿಂದ ಓಡಿಸ್ಬೋದು ಸರ್.
ಓಕೆ, ಅಪ್ಡೇಟ್ ಮಾಡಿರ್ತೀನಿ ನೋಡಿ. ನಮ್ಮ ಕಡೆಯಿಂದ ಬಂದ್ರೆ ಆದಷ್ಟು ನೋಡ್ಕೊಡೋ ಪ್ರಯತ್ನ ಮಾಡಿ. ಗಾಡಿ ಇರುವಂಥ ಲೊಕೇಶನ್ ರೀ ಸರ್ ಇದು?
Mysuru Sathagalli bus depot sir. Okay, ಇದೇನೇ ಸರ್, ಇದೇನೇ.
ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಐತ್ರಿ ಸರ್? ಓಕೆ, ಅಪ್ಡೇಟ್ ಮಾಡಿ ನೋಡ್ಕೊಡೋ ಪ್ರಯತ್ನ ಮಾಡಿ sir. Thank you.
Okay sir, thank you.